ಹೇಳಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ, ಅವ್ರು ಹೇಳಿದ್ದಾರೆ. ಅವ್ರು ಆಗಂಗಿದ್ರೆ ಮಾಡಲಿ ನೋಡೋಣ. ಅವ್ರ ಕೈಯಲ್ಲಿ ಆಗಂಗಿದ್ರೆ ಮಾಡಲಿ ನೋಡೋಣ. ಅವರು ಸರ್ವನಾಶ ಆಗ್ತಾರ, ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತಾ ಅಂತ ಮುಂದಿನ ದಿನಗಳಲ್ಲಿ ಆ ದೇವರೇ ನೋಡ್ಕೊಳ್ತಾರೆ. ನಾವೇನು ಮಾಡೋದೇ ಬೇಕಾಗಿಲ್ಲ, ದೇವರೇ ನೋಡ್ಕೊಳ್ತಾರೆ.
ಈ ಸಾರಿ ಈ ಸಾರಿ ಥರ್ಡ್ ಕ್ಲಾಸ್ ಬಂದವನೆ ನೆಕ್ಸ್ಟ್
ಕೋಲಾರದ ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ಗೊತ್ತಿದೆ ವರ್ತೂರ್ ಪ್ರಕಾಶ್ ಏನು, ಆತನ ಮಾತೇನು, ಆತನ ನಡವಳಿಕೆ ಏನು ಅಂತ. ಈ ಹಿಂದೆ ಕೂಡ ಹೇಳಿದ್ದೀವಿ, ವರ್ತೂರ್ ಪ್ರಕಾಶ್ ಅವರು ಮಾತಿಗೆ ನಾಲ್ಗೆಗೆ ಮತ್ತೆ ಮೆದುಳಿಗೆ ಲಿಂಕ್ ಇರೋದಿಲ್ಲ ಅಂತ.
ನೆಕ್ಸ್ಟ್ ಅವ್ನು ಡಿಪಾಸಿಟ್ ಇರಲ್ಲ.
ಅದಕ್ಕೂ ಅದಕ್ಕೆ ಲಿಂಕೇ ಇರೋದಿಲ್ಲ. ಒಂದೊಂದ್ಸರಿ ಏನ್ ಬೇಕಾದ್ರೂ ಮಾತಾಡ್ತಾರೆ. ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಬಂದು ಇಲ್ಲಿ ಶಾಸಕರಾದಂಥದ್ದು ವರ್ತೂರ್ ಪ್ರಕಾಶ್. ಇವತ್ತು ಕಾಂಗ್ರೆಸ್ ಅನ್ನು ಸರ್ವನಾಶ ಮಾಡ್ತೀವಿ ಅಂತ ನಿರಂತರವಾಗಿ ನೀವುಗಳ ಮಧ್ಯೆ ಸದಾ ಹೇಳ್ಕೊಂಡೇ ಬರ್ತಿದ್ದಾರೆ. ಯಾಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆಲ್ಲಿಲ್ಲ ಅವರು? ಯಾಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆಲ್ಲಿಲ್ಲ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಣ್ಣವ್ರು ಬರ್ತಾರೆ ಅಂತಂದಾಗ ಏನ್ ಹೇಳಿದ್ರು? ಇಲ್ಲಿ ಮೂರನೇ ಪ್ಲೇಸಿಗೆ ಕಾಂಗ್ರೆಸ್ ಇದೆ, ಇಲ್ಲಿ ಈ ಸಿದ್ದರಾಮಣ್ಣವ್ರು ಬಂದ್ರು ಕೂಡ ಐವತ್ತು ಸಾವಿರ ಮತದಲ್ಲಿ ಸೋಲ್ತಾರೆ ಅಂತ ಹೇಳಿದ್ರು. ಇವತ್ತು ಕೊತ್ತೂರು ಮಂಜುನಾಥ್ ಅವ್ರನ್ನ ಕೋಲಾರ ಜನತೆ ಎಷ್ಟೋಟಲ್ಲಿ ಗೆಲ್ಸಿದ್ದು? ಮೂವತ್ತು ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಅವರನ್ನು ಗೆಲ್ಸಿದ್ದು. ಇವತ್ತು ಪಾರ್ಲಿಮೆಂಟ್ ಕೂಡ ನಾವು ಸೋತಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಕೂಡ ಕೋಲಾರ ಕ್ಷೇತ್ರದಲ್ಲಿ ಅವ್ರಿಗೆ ಏನು ಮತ ಬಂದಿತ್ತು ಅದಕ್ಕಿಂತ ಐದು ಸಾವಿರ ಓಟ್ ಜಾಸ್ತಿ ಬಂದಿತ್ತು. ಇವ್ರಿಗೆ ಎಂಬತ್ನಾಲ್ಕು ಸಾವಿರ ಓಟ್ ಬಂದಿತ್ತು, ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ಓಟ್ ಬಂದಿತ್ತು. ಇವತ್ತು ಎಂಬತ್ತೊಂಬತ್ತು ಸಾವಿರ ಓಟ್ ಬಂದಿದೆ. ಇಲ್ಲಿ ಕಾಂಗ್ರೆಸ್ನ ಶಕ್ತಿ ಕಡಿಮೆ ಆಗ್ಲಿಲ್ಲ. ಅವ್ರಿಗೆ ಏನ್ ಮಾಡ್ತೀರಿ, ಎರಡು ಸಾರಿ ಸೋತಿದ್ದಾರೆ. ಅಲ್ಲಿಂಗಾಗಿ ಅವ್ರಿಗೆ ಈಗ ಆ ಬಿಜೆಪಿ ಜೊತೆಗೆ ಜೆ ಡಿ ಎಸ್ನವರು ಸೇರಿರೋದ್ರಿಂದ ಅವರನ್ನ ಮೆಚ್ಚೋದಕ್ಕೋಸ್ಕರ ಕೆಲವು ಮಾತುಗಳಾಡ್ತಾರೆ. ಅದನ್ನೆಲ್ಲ ನಾವು ಗಂಭೀರವಾಗಿ ಪರಿಗಣಿಸಬಾರ್ದು. ನಾವು ಮತ್ತು ಶಾಸಕರು ಇನ್ನು ಮುಂದೆ ವರ್ತೂರ್ ಪ್ರಕಾಶ್ ಅವರ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋದಿಲ್ಲ. ನಮ್ಮ ಉತ್ತರ ಏನಿದ್ರು ಕೂಡ ಅಭಿವೃದ್ಧಿಯ ಮುಖಾಂತರ ಅಷ್ಟೇ. ಅಭಿವೃದ್ಧಿ ಮಾಡಿ ಅವ್ರಿಗೆ ಉತ್ತರ ಕೊಡ್ತೀವಿ.